ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಒಂದು ಮಾತಿದೆ, ಬಿರುಗಾಳಿ ಬರುವ ಮುನ್ನ ವಾತಾವರಣ ಯಾವಾಗಲೂ ಶಾಂತವಾಗಿರುತ್ತದೆ ಎಂದು. ನೀವು ಗಮನಿಸಿರಬಹುದು, ಮಳೆ ಬರುವ ಮೊದಲು ಆಕಾಶದಲ್ಲಿ ಕಪ್ಪಾದ ಮೋಡಗಳು ಕಾಣಿಸಿಕೊಳ್ಳುತ್ತವೆ, ತಂಪಾದ ಗಾಳಿ ಬೀಸುತ್ತದೆ, ಮಣ್ಣಿನ ಸುವಾಸನೆ ಬರುತ್ತದೆ. ಹೌದಲ್ವಾ? ಅಂದರೆ ಒಂದು ಘಟನೆ ನಡೆಯುವ ಮುನ್ನವೇ ಪ್ರಕೃತಿ ನಮಗೆ ಒಂದು ಮುನ್ಸೂಚನೆ ನೀಡುತ್ತದೆ. ಇದೇ ನಿಯಮ ನಿಮ್ಮ ಹಣಕಾಸಿನ ವಿಚಾರಕ್ಕೂ ಅನ್ವಯಿಸುತ್ತದೆ ಅಂದ್ರೆ ನೀವು ನಂಬ್ತೀರಾ? ಹೌದು. ಯಾರೋ ಒಬ್ಬ ವ್ಯಕ್ತಿ ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆದ, ಲಾಟರಿ ಹೊಡೀತು ಅಥವಾ ಬಿಸಿನೆಸ್ನಲ್ಲಿ ಸಡನ್ ಆಗಿ ಲಾಭ ಬಂತು ಅಂತ ನಾವು ಮಾತಾಡ್ಕೊಳ್ತೀವಿ. ಆದರೆ ಆ ವ್ಯಕ್ತಿಗೆ ಆ ಅದೃಷ್ಟ ಬರುವ ಕೆಲವು ದಿನಗಳ ಅಥವಾ ತಿಂಗಳುಗಳ ಮೊದಲೇ ಈ ಬ್ರಹ್ಮಾಂಡ ಕೆಲವು ಗುಪ್ತ ಸಂಕೇತಗಳನ್ನು ಕಳುಹಿಸಿರುತ್ತದೆ. ಲಕ್ಷ್ಮೀ ದೇವಿ ಯಾರ ಮನೆಗೆ ಪ್ರವೇಶ ಮಾಡ್ತಾಳೋ ಆ ಮನೆಗೆ ಬರುವ ಮುನ್ನ ತನ್ನ ವಾಹನವನ್ನ, ತನ್ನ ಕಂಪನವನ್ನ ಮೊದಲು ಕಳುಹಿಸುತ್ತಾಳೆ. ಆದರೆ ಮನುಷ್ಯನ ದುರಾದೃಷ್ಟ ಅಂದ್ರೆ ಏನು ಗೊತ್ತಾ? 99% ಜನರಿಗೆ ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ. ಅವರು ಅದನ್ನ ಕೇವಲ ಕಾಕತಾಳೀಯ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಹೀಗಾಗಿ ಬಾಗಿಲಿಗೆ ಬಂದ ಭಾಗ್ಯಲಕ್ಷ್ಮಿ ವಾಪಸ್ ಹೋಗ್ತಾಳೆ. ನೀವು ಈಗ ಸಾಲದ ಸುಳಿಯಲ್ಲಿ ಇರಬಹುದು, ಕೈಯಲ್ಲಿ ಕಾಸಿಲ್ಲದೆ ಒದ್ದಾಡ್ತಿರಬಹುದು. ಆದರೆ ಯಾರಿಗೆ ಗೊತ್ತು, ಬಹುಶಃ ನಿಮ್ಮ ಕಷ್ಟದ ದಿನಗಳು ಮುಗಿದು ರಾಜಯೋಗ ಶುರುವಾಗುವ ಆ ಒಂದು ಅದೃಷ್ಟದ ಸಂಕೇತ ಈಗಾಗಲೇ ನಿಮಗೆ ಕಾಣಿಸಿರಬಹುದು. ನಿಮಗೆ ಇತ್ತೀಚೆಗೆ ವಿಚಿತ್ರವಾದ ಕನಸುಗಳು ಬೀಳುತ್ತಿವೆಯಾ? ಅಂಗೈಯಲ್ಲಿ ಕಾರಣವಿಲ್ಲದೆ ತುರಿಕೆ ಕಾಣಿಸಿಕೊಳ್ತಿದೆಯಾ? ಅಥವಾ ರಸ್ತೆಯಲ್ಲಿ ಪದೇ ಪದೇ ದುಡ್ಡು ಸಿಗ್ತಿದೆಯಾ? ಇವತ್ತಿನ ವಿಡಿಯೋದಲ್ಲಿ ಜ್ಯೋತಿಷ್ಯಶಾಸ್ತ್ರ, ಶಕುನಶಾಸ್ತ್ರ ಮತ್ತು ಸ್ವಪ್ನಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಆ ಅತ್ಯಂತ ರಹಸ್ಯವಾದ 8 ಧನಾಗಮನದ ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ವೇಳೆ ಈ ವಿಡಿಯೋ ನೋಡುತ್ತಿರುವಾಗ ಅರೆ, ಈ ಘಟನೆ ನಿನ್ನೆ ತಾನೇ ನಂಗೆ ನಡೀತು ಅಂತ ನಿಮಗೇನಾದ್ರೂ ಅನಿಸಿದ್ರೆ ಅಭಿನಂದನೆಗಳು. ನೀವು ಶ್ರೀಮಂತರಾಗುವ ಸಮಯ ಬಂದಿದೆ ಎಂದೇ ಅರ್ಥ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಇದರಲ್ಲಿರೋ 5ನೇ ಸಂಕೇತ ತುಂಬಾನೇ ಪವರ್ಫುಲ್. ಬನ್ನಿ ನೋಡೋಣ. ಮೊದಲನೆಯದಾಗಿ, ನಮ್ಮ ದೇಹವೇ ನಮಗೆ ಭವಿಷ್ಯ ಹೇಳುತ್ತದೆ. ಇದನ್ನು ಜ್ಯೋತಿಷ್ಯದಲ್ಲಿ ಅಂಗಸ್ಫುರಣ ಅಂತ ಕರೆಯುತ್ತಾರೆ. ಹಣ ಬರುವ ಮೊದಲು ನಿಮ್ಮ ದೇಹದಲ್ಲಿ ಕೆಲವು ವಿಚಿತ್ರ ಅನುಭವಗಳು ಆಗೋಕೆ ಶುರುವಾಗುತ್ತವೆ. 1. ಅಂಗೈ ತುರಿಸುವುದು. ನೀವು ಇದನ್ನ ತುಂಬಾ ಕಡೆ ಕೇಳಿರಬಹುದು. ಆದರೆ ಶಾಸ್ತ್ರದ ನಿಖರವಾದ ಅರ್ಥ ಇಲ್ಲಿದೆ, ತಪ್ಪು ತಿಳಿಬೇಡಿ. ಒಂದು ವೇಳೆ ನೀವು ಪುರುಷರಾಗಿದ್ದು ನಿಮ್ಮ ಬಲಗೈ ಅಂಗೈ ಪದೇ ಪದೇ ತುರಿಸುತ್ತಿದ್ದರೆ ಅಥವಾ ಅಂಗೈ ಮಧ್ಯಭಾಗದಲ್ಲಿ ಒಂದು ರೀತಿಯ ಸೆಳೆತ ಉಂಟಾಗುತ್ತಿದ್ದರೆ ಇದು ಧನಾಗಮನದ ಪ್ರಬಲ ಸೂಚನೆ. ಲಕ್ಷ್ಮೀದೇವಿ ನಿಮ್ಮ ಕೈ ಹಿಡಿಯುವ ಮೊದಲು ಆಗುವ ಸ್ಪರ್ಶವಿದು. ಅದೇ ಸ್ತ್ರೀಯರಿಗೆ ಎಡಗೈ ತುರಿಸಿದರೆ ಅದು ಶುಭ. ಅನಿರೀಕ್ಷಿತವಾಗಿ ದುಡ್ಡು ಬರುವ ಸಾಧ್ಯತೆ ಇದೆ ಎಂದರ್ಥ. ಆದರೆ ಎಚ್ಚರ, ಪುರುಷರಿಗೆ ಎಡಗೈ ತುರಿಸಿದರೆ ಖರ್ಚು ಬರುತ್ತದೆ ಎಂದರ್ಥ.
2. ಕಣ್ಣು ಅದುರುವುದು. ಇದು ಕೂಡ ಅಷ್ಟೇ ಮುಖ್ಯ. ಪುರುಷರಿಗೆ ಬಲ ಕಣ್ಣು ಅಥವಾ ಬಲ ಹುಬ್ಬು ಪದೇ ಪದೇ ಅದುರುತ್ತಿದ್ದರೆ ಶೀಘ್ರದಲ್ಲೇ ಯಾವುದೋ ಒಂದು ಡೀಲ್ ಓಕೆ ಆಗುತ್ತೆ ಅಥವಾ ಸಿಗಬೇಕಾದ ಬಾಕಿ ಹಣ ಕೈ ಸೇರುತ್ತೆ ಎಂದರ್ಥ. ಸ್ತ್ರೀಯರಿಗೆ ಎಡಕಣ್ಣು ಅಥವಾ ಎಡ ಹುಬ್ಬು ಅದುರುವುದು ಅತ್ಯಂತ ಶುಭ. 3. ಹಣೆ ಮತ್ತು ಕತ್ತಿನ ಲಕ್ಷಣ. ಹಠಾತ್ತನೆ ನಿಮಗೆ ಕತ್ತಿನ ಬಲ ಭಾಗದಲ್ಲಿ ನಲಿದಾಡಿದ ಹಾಗೆ ಅಥವಾ ತುರಿಸಿದ ಹಾಗೆ ಆದರೆ ಇದು ಬಂಗಾರ ಅಥವಾ ಆಭರಣ ಪ್ರಾಪ್ತಿಯ ಸೂಚನೆ ಎಂದು ಸಾಮುದ್ರಿಕ ಶಾಸ್ತ್ರ ಹೇಳುತ್ತದೆ. ಅದೇ ರೀತಿ ಕನ್ನಡಿಯ ಮುಂದೆ ನಿಂತಾಗ ನಿಮ್ಮ ಹಣೆ ಸಾಮಾನ್ಯಕ್ಕಿಂತ ಹೆಚ್ಚು ತೇಜಸ್ಸಿನಿಂದ ಹೊಳೆಯುತ್ತಿರುವ ಹಾಗೆ ಅನಿಸಿದರೆ, ಯಾವುದೇ ಕ್ರೀಮ್ ಹಚ್ಚದಿದ್ದರೂ ಮುಖದಲ್ಲಿ ಒಂದು ಕಳೆ ಬಂದಿದ್ದರೆ ಅದು ನಿಮ್ಮ ಆರ ಬದಲಾಗಿರುವುದರ ಸಂಕೇತ. ಯಾವಾಗ ನಮ್ಮ ಆರ ಪಾಸಿಟಿವ್ ಆಗುತ್ತೋ ಆಗಲೇ ಹಣ ನಮ್ಮನ್ನು ಹುಡುಕಿಕೊಂಡು ಬರೋದು. ವೀಕ್ಷಕರೇ, ಎರಡನೆಯದು ಮತ್ತು ಅತ್ಯಂತ ರೋಚಕವಾದ ವಿಷಯ ಕನಸುಗಳು. ನಮಗೆ ಎಚ್ಚರವಿರುವಾಗ ನಮ್ಮ ಬುದ್ಧಿ ಕೆಲಸ ಮಾಡುತ್ತದೆ. ಆದರೆ ನಿದ್ದೆಯಲ್ಲಿ ನಮ್ಮ ಸುಪ್ತ ಮನಸ್ಸು ಬ್ರಹ್ಮಾಂಡದ ಜೊತೆ ಕನೆಕ್ಟ್ ಆಗಿರುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಕೋಟ್ಯಾಧಿಪತಿ ಆಗುವ ಮೊದಲು ಈ ಕೆಳಗಿನ 4 ಕನಸುಗಳು ಬೀಳಲೇಬೇಕು. ಚೆಕ್ ಮಾಡಿಕೊಳ್ಳಿ ನಿಮಗೆ ಬಿದ್ದಿದ್ಯಾ ಅಂತ. 1. ಹಾವು. ಸಾಮಾನ್ಯವಾಗಿ ಹಾವನ್ನು ಕಂಡರೆ ಜನ ಭಯಪಡ್ತಾರೆ. ಆದರೆ ಸ್ವಪ್ನಶಾಸ್ತ್ರದಲ್ಲಿ ಹಾವು ಅಂದರೆ ನಿಧಿ ಕಾಯುವ ರಕ್ಷಕ. ಕನಸಿನಲ್ಲಿ ಬಿಳಿ ಹಾವು ಅಥವಾ ಬಂಗಾರದ ಬಣ್ಣದ ಹಾವು ಕಂಡರೆ ಅಥವಾ ಹಾವು ಹೆಡೆ ಎತ್ತಿ ನಿಂತು ನಿಮಗೆ ಕಚ್ಚದೆ ಸುಮ್ಮನೆ ನೋಡುತ್ತಿದ್ದರೆ ಇದರ ಅರ್ಥ ಸಾಕ್ಷಾತ್ ಕುಬೇರನ ಆಶೀರ್ವಾದ ನಿಮಗೆ ಸಿಕ್ಕಿದೆ. ನಿಮ್ಮ ಪೂರ್ವಜರ ಆಸ್ತಿ ಅಥವಾ ನಿರೀಕ್ಷೆ ಇರದ ಕಡೆಯಿಂದ ದೊಡ್ಡ ಮೊತ್ತದ ಹಣ ಬರಲಿದೆ ಅಂತ ಅರ್ಥ. 2. ನೀರು ಮತ್ತು ಪ್ರಕೃತಿ. ಕನಸಿನಲ್ಲಿ ನೀವು ಶುಭ್ರವಾದ ನೀರಿನಲ್ಲಿ ಈಜುತ್ತಿದ್ದರೆ ಅಥವಾ ತುಂಬಿ ಹರಿಯುವ ನದಿಯನ್ನು ನೋಡಿದರೆ ಅದು ಧನ ಪ್ರವಾಹದ ಸಂಕೇತ. ಅದರಲ್ಲೂ ವಿಶೇಷವಾಗಿ ಕಮಲದ ಹೂವು ಕನಸಿನಲ್ಲಿ ಬಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ಒಲಿದಿದ್ದಾಳೆ ಎಂದೇ ಅರ್ಥ. 4. ಒಂದು ವಿಚಿತ್ರ ಮತ್ತು ರಹಸ್ಯ ಸಂಕೇತ. ಇದು ಕೇಳೋಕೆ ಸ್ವಲ್ಪ ಮುಜುಗರ ಆಗಬಹುದು, ಆದರೆ ಸ್ವಪ್ನಶಾಸ್ತ್ರದ ಸತ್ಯ. ಕನಸಿನಲ್ಲಿ ನೀವು ಮಲವನ್ನು ಮುಟ್ಟಿದಂತೆ ಅಥವಾ ಅದರ ಮೇಲೆ ಕಾಲಿಟ್ಟಂತೆ ಕಂಡರೆ ಅಥವಾ ನಿಮ್ಮ ಮೈ ಮೇಲೆ ಕೊಳಕು ಬಿದ್ದಂತೆ ಕಂಡರೆ ಛೀ ಅಂತ ಅನ್ಕೋಬೇಡಿ. ಅದು ದಾರಿದ್ರ್ಯ ಅಲ್ಲ, ಅದು ವಿಪರೀತ ಧನಲಾಭದ ಸಂಕೇತ. ಎಷ್ಟೋ ಜನ ಲಾಟರಿ ಗೆಲ್ಲುವ ಮೊದಲು ಈ ಕನಸನ್ನು ಕಂಡಿದ್ದಾರೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ದೇಹ ಮತ್ತು ಕನಸು ಆಯಿತು. ಈಗ ನಮ್ಮ ಸುತ್ತಮುತ್ತಲಿನ ಪರಿಸರ ನಮಗೆ ಹೇಗೆ ಸಿಗ್ನಲ್ ಕೊಡುತ್ತದೆ ನೋಡೋಣ. ಇದನ್ನು ಶಕುನ ಶಾಸ್ತ್ರ ಎನ್ನುತ್ತಾರೆ. 1. ದಾರಿಯಲ್ಲಿ ಸಿಗುವ ನಾಣ್ಯ. ನೀವು ರಸ್ತೆಯಲ್ಲಿ ನಡೆದು ಹೋಗುವಾಗ ಅನಿರೀಕ್ಷಿತವಾಗಿ ನಿಮಗೆ ನಾಣ್ಯ ಅಥವಾ ನೋಟು ಬಿದ್ದಿರುವುದು ಸಿಕ್ಕರೆ ಅದನ್ನು ಯಾವತ್ತೂ ನಿರ್ಲಕ್ಷ್ಯ ಮಾಡಬೇಡಿ. ಅಯ್ಯೋ ಯಾರದ್ದೋ ಬಿದ್ದಿದೆ ಅಂತ ತುಳಿದು ಹೋಗಬೇಡಿ. ಅದು ಹಣ ಅಲ್ಲ, ಅದು ಲಕ್ಷ್ಮಿಯ ಆಶೀರ್ವಾದ.
ಆ ಹಣವನ್ನ ತಕ್ಷಣ ಎತ್ತಿಕೊಂಡು ಕಣ್ಣಿಗೆ ಒತ್ತಿಕೊಂಡು ಜೇಬಿಗೆ ಹಾಕಿಕೊಳ್ಳಿ. ಒಂದು ಕಿವಿ ಮಾತು, ಅದನ್ನ ಖರ್ಚು ಮಾಡಬೇಡಿ, ಮನೆಗೆ ತಂದು ದೇವರ ಕೋಣೆಯಲ್ಲಿಡಿ. ಅದು ಅಯಸ್ಕಾಂತದಂತೆ ಹೆಚ್ಚು ಹಣವನ್ನು ಆಕರ್ಷಿಸುತ್ತದೆ. 2. ಗುಬ್ಬಚ್ಚಿಯ ಗೂಡು. ಇತ್ತೀಚೆಗೆ ಪೇಟೆಗಳಲ್ಲಿ ಗುಬ್ಬಚ್ಚಿಗಳೇ ಕಾಣಿಸಲ್ಲ. ಆದರೆ ಒಂದು ವೇಳೆ ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯ ಸಂದಿಯಲ್ಲಿ ಗುಬ್ಬಚ್ಚಿ ಬಂದು ಗೂಡು ಕಟ್ಟಿದರೆ ದಯವಿಟ್ಟು ಅದನ್ನು ಹಾಳು ಮಾಡಬೇಡಿ. ಪಕ್ಷಿಗಳು ಎಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೋ ಅಲ್ಲಿ ಮಾತ್ರ ವಾಸ್ತವ್ಯ ಹೂಡುತ್ತವೆ. ಅವು ನಿಮ್ಮ ಮನೆಗೆ ಬಂದಿವೆ ಅಂದ್ರೆ ನಿಮ್ಮ ಮನೆಯ ದೋಷ ಕಳೆದು ಐಶ್ವರ್ಯ ಬರುವ ಸಮಯವಾಗಿದೆ ಎಂದರ್ಥ. 3. ಕಪ್ಪು ಇರುವೆಗಳ ಸಾಲು. ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬದ ಹತ್ತಿರ ಅಥವಾ ಸಕ್ಕರೆ ಡಬ್ಬದ ಹತ್ತಿರ ಕಪ್ಪು ಇರುವೆಗಳು ಸಾಲಾಗಿ ಹೋಗುತ್ತಿದ್ದರೆ ಮತ್ತು ಅವು ಬಾಯಲ್ಲಿ ಬಿಳಿ ಬಣ್ಣದ ಮೊಟ್ಟೆ ಅಥವಾ ಆಹಾರ ಹಿಡಿದುಕೊಂಡು ಹೋಗುತ್ತಿದ್ದರೆ ಇದು ನಿಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮಿ ಸ್ಥಿರವಾಗಿ ನೆಲೆಸುವ ಸೂಚನೆ. ಅವುಗಳಿಗೆ ಸ್ವಲ್ಪ ಸಕ್ಕರೆ ಹಾಕಿ ಕೊಲ್ಲಬೇಡಿ. ಇವೆಲ್ಲ ಬಾಹ್ಯ ಲಕ್ಷಣಗಳು. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ಯಾವಾಗ ಹಣದ ಬಾಗಿಲು ತೆರೆಯುತ್ತೆ? ಇಲ್ಲೊಂದು ದೊಡ್ಡ ರಹಸ್ಯವಿದೆ. 1. ದಶಾ ಸಂಧಿಯ ಕಾಲ. ನಿಮ್ಮ ಜಾತಕದಲ್ಲಿ ಒಂದು ಮಹಾದಶೆ ಮುಗಿದು ಇನ್ನೊಂದು ಮಹಾದಶೆ ಶುರುವಾಗುವ ಸಮಯವಿದೆಯಲ್ಲ, ಅದು ಟರ್ನಿಂಗ್ ಪಾಯಿಂಟ್. ಉದಾಹರಣೆಗೆ ರಾಹು ದಶೆ ಮುಗಿದು ಗುರು ದಶೆ ಆರಂಭವಾಗುವ ಸಮಯ. ಈ ಬದಲಾವಣೆಯ ಸಮಯದಲ್ಲಿ ಮನುಷ್ಯನಿಗೆ ಮೊದಲು ವಿಪರೀತ ಕಷ್ಟಗಳು ಬರುತ್ತವೆ. ಹೌದು, ಕತ್ತಲಾದ ಮೇಲೆಯೇ ಬೆಳಕು ಬರೋದು. ಹಣ ಬರುವ ಮೊದಲು ದೇವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾನೆ. ಇಷ್ಟು ದಿನ ಇಲ್ಲದ ಕಷ್ಟಗಳು ಬಂದು ಇದ್ದಕ್ಕಿದ್ದಂತೆ ಪರಿಹಾರ ಸಿಕ್ಕರೆ ಅದು ದಶಾ ಸಂಧಿಯ ಫಲ. 2. ಗೋಚಾರದಲ್ಲಿ ಗುರು ಮತ್ತು ಶುಕ್ರ. ಯಾವಾಗ ಗೋಚಾರದಲ್ಲಿ ಗುರು ಗ್ರಹ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಅಂದರೆ ಧನ ಸ್ಥಾನ, ಐದನೇ ಮನೆಗೆ ಅಂದರೆ ಲಕ್ಷ್ಮೀ ಸ್ಥಾನ ಅಥವಾ 11ನೇ ಮನೆಗೆ ಅಂದರೆ ಲಾಭ ಸ್ಥಾನದಲ್ಲಿ ಪ್ರವೇಶ ಮಾಡುತ್ತಾನೋ ಆಗ ನೀವು ಮಣ್ಣು ಮುಟ್ಟಿದ್ರೂ ಚಿನ್ನ ಆಗುತ್ತದೆ. ಅದೇ ರೀತಿ ಶುಕ್ರ ಗ್ರಹ ನಿಮ್ಮ ಜನ್ಮ ರಾಶಿಗೆ ಬಂದಾಗ ನಿಮಗೆ ಐಷಾರಾಮಿ ಜೀವನ, ಬ್ರಾಂಡೆಡ್ ಬಟ್ಟೆ ಮತ್ತು ವಾಹನ ಸಿಗುವ ಯೋಗ ಬರುತ್ತದೆ. 3. ವೈರಾಗ್ಯ ಭಾವ. ಇದು ಕೊನೆಯ ಮತ್ತು ಅತ್ಯಂತ ಸತ್ಯವಾದ ಸಂಕೇತ. ದೊಡ್ಡ ಮಟ್ಟದ ಹಣ ಬರುವ ಮೊದಲು ನಿಮಗೆ ಹಣದ ಮೇಲಿನ ವ್ಯಾಮೋಹ ಹೋಗಿಬಿಡುತ್ತದೆ. ದುಡ್ಡು ಬಂದ್ರೆ ಬರಲಿ, ಹೋದ್ರೆ ಹೋಗಲಿ ಅನ್ನೋ ಒಂದು ನಿರ್ಲಿಪ್ತ ಭಾವನೆ ನಿಮ್ಮಲ್ಲಿ ಮೂಡುತ್ತದೆ. ಮನಸ್ಸು ಕಾರಣವಿಲ್ಲದೆ ಶಾಂತವಾಗುತ್ತದೆ. ಯಾವಾಗ ನೀವು ಫಲಿತಾಂಶದ ಬಗ್ಗೆ ಚಿಂತೆ ಮಾಡೋದನ್ನು ಬಿಡ್ತೀರೋ ಆಗಲೇ ರಿಸಲ್ಟ್ ನಿಮ್ಮ ಕಾಲ ಬುಡಕ್ಕೆ ಬಂದು ಬೀಳೋದು. ಇದನ್ನೇ ಶ್ರೀ ಕೃಷ್ಣ ನಿಷ್ಕಾಮ ಕರ್ಮ ಅಂದಿದ್ದು. ವೀಕ್ಷಕರೇ, ನಾನು ಮೇಲೆ ಹೇಳಿದ ಸಂಕೇತಗಳಲ್ಲಿ ಒಂದಾದರೂ ನಿಮಗೆ ಇತ್ತೀಚೆಗೆ ಅನುಭವ ಆಗಿದ್ಯಾ? ಬಲಗೈ ತುರಿಸಿದ್ಯಾ? ಕನಸಿನಲ್ಲಿ ಹಾವು ಬಂದಿದ್ಯಾ? ಅಥವಾ ರಸ್ತೆಯಲ್ಲಿ ದುಡ್ಡು ಸಿಕ್ಕಿದ್ಯಾ? ಹಾಗಿದ್ದರೆ ದಯವಿಟ್ಟು ಸುಮ್ಮನೆ ಕೂರಬೇಡಿ. ದೈವ ಸಂಕೇತ ಕೊಟ್ಟಿದೆ ಅಂದ್ರೆ ನೀವು ಪ್ರಯತ್ನ ಪಡಬೇಕು ಅಂತ ಅರ್ಥ. ಗಾಳಿ ಬಂದಾಗ ತೂರಿಕೋ ಅನ್ನೋ ಗಾದೆ ಸುಮ್ಮನೆ ಬಂದಿಲ್ಲ.
ಒಂದು ಚಿಕ್ಕ ಪರಿಹಾರ ಇಲ್ಲಿದೆ. ನಿಮಗೆ ಈ ಮೇಲಿನ ಲಕ್ಷಣಗಳು ಕಂಡ ತಕ್ಷಣ ಬ್ರಹ್ಮಾಂಡಕ್ಕೆ ಕೃತಜ್ಞತೆ ಸಲ್ಲಿಸಿ. ದೇವರ ಮುಂದೆ ನಿಂತು ಸಂಕೇತ ನೀಡಿದ್ದಕ್ಕೆ ಧನ್ಯವಾದಗಳು, ನಾನು ಈ ಸಂಪತ್ತನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ ಎಂದು ಹೇಳಿ. ಮತ್ತು ಸಾಧ್ಯವಾದಷ್ಟು ಮೂಕ ಪ್ರಾಣಿಗಳಿಗೆ ಅಥವಾ ಬಡವರಿಗೆ ದಾನ ಮಾಡಿ. ಇದು ಬರುವ ದೊಡ್ಡ ಮೊತ್ತಕ್ಕೆ ನೀವು ಕೊಡುವ ಅಡ್ವಾನ್ಸ್ ಇದ್ದ ಹಾಗೆ. ಈ ವಿಡಿಯೋದಲ್ಲಿ ಹೇಳಿರೋ ಲಕ್ಷಣಗಳಲ್ಲಿ ನಿಮಗೆ ಯಾವುದಾದರೂ ಅನುಭವ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ ಬಾಕ್ಸ್ನಲ್ಲಿ ಧನಲಕ್ಷ್ಮಿಯೇ ನಮಃ ಅಂತ ಬರೆಯಿರಿ. ನಿಮ್ಮ ಮಾತು ನಿಜವಾಗಲಿ. ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.